ಭರ್ಜರಿಯಾಗಿ ಸಕ್ಸಸ್ ಅನ್ನ ಮಾಡಲೇಬೇಕು ಅನ್ನುವಂಥದ್ದು ಅಭಿಮಾನಿಗಳು ಪಣವನ್ನ ತಟ್ಟಿದ್ದಾರೆ.
ಕೋಟ.
ಡೆವಿಲ್ ಒಂದ್ ಕಡೆ ಸಕ್ಸಸ್ ಮಾಡಲೇಬೇಕು ಅನ್ನುವಂಥದ್ದು.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಸಹ ಕೈದಿಗಳಿಗೆ ಹಲ್ಲೆ ಮಾಡಿದಾರಂತೆ. ದರ್ಶನ್ ಅವರನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ದರ್ಶನ್ ಅವರು ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಎದ್ದು ಬರಬಾರ್ದ. ದರ್ಶನ್ ಅವರು ಇರ್ಲಿ ಬಿಡ್ಲಿ, ನಾವು ಸಿನಿಮಾವನ್ನ ಗೆಲ್ಲಿಸ್ತೇವೆ.
ಲುಕ್ಕಲ್ಲಿ ಅವ್ನು ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ.
ದರ್ಶನ್ ಅವರನ್ನ ಯಾಕ್ರಿ ಇಷ್ಟೊಂದು ಗೌರವನ ಗೋಳಾಯ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ?
A brother from another mother, but not the same father.
Hello ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಡೆವಿಲ್, ಎಸ್, ಒಂದೇ ಒಂದು ದಿನ ಬಾಕಿ ಇರುವಂಥದ್ದು. ನಾಳೆ ಧೂಳೆ ಪಟ ಹಾರಿಸೋದಕ್ಕೆ, ಅದರ ಜೊತೆಗೆ ಭರ್ಜರಿಯಾಗಿ ಸಕ್ಸಸ್ ಅನ್ನ ಮಾಡಲೇಬೇಕು ಅನ್ನುವಂಥದ್ದು ಅಭಿಮಾನಿಗಳು ಪಣವನ್ನ ತಟ್ಟಿದ್ದಾರೆ. ಸೊ ಈ ಪಣವನ್ನ ತೊಟ್ಟಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದ್ರೆ ಡೆವಿಲ್ ಒಂದ್ ಕಡೆ ಸಕ್ಸಸ್ ಮಾಡಲೇಬೇಕು ಅನ್ನುವಂಥದ್ದು. ಸೊ ಈಗಾಗಲೇ 2-3 ದಿನಗಳ ಹಿಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಒಂದು ಆರೋಪಗಳನ್ನ ಕೇಳಿ ಬರ್ತಾ ಇತ್ತು. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಸಹ ಕೈದಿಗಳಿಗೆ ಹಲ್ಲೆ ಮಾಡಿದಾರಂತೆ. ಒಂದು ಕಡೆ ಜಗ್ಗುಗೆ ಆಗಿರ್ಬೋದು, ಮತ್ತೊಂದು ಕಡೆ ಅನೂಪ್ ಕುಮಾರ್ ಆಗಿರ್ಬೋದು, ಅವ್ರನ್ನ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪಗಳು ಇದೀಗ ಸಹಜವಾಗಿ ಕೇಳಿ ಬರ್ತಾ ಇತ್ತು. ನೋಡಿ, ನಟ ದರ್ಶನ್ ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡಿಲ್ಲ ಅಂತೆ. ಸುಖ ಸುಮ್ಮನೆ ಒಂದಿಷ್ಟು ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವ ಮೂಲಕ ಒಂದ್ ಕಡೆ ದರ್ಶನ್ ವಿರುದ್ಧ ಎಲ್ಲಿ ಷಡ್ಯಂತ್ರ ರೂಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ, ಅಥವಾ ಡೆವಿಲ್ ಸಿನಿಮಾವನ್ನ ಸಂಪೂರ್ಣವಾಗಿ ಹೆಂಗಾದ್ರೂ ಮಾಡಿ ಸಕ್ಸಸ್ ಆಗುತ್ತೆ ಅನ್ನುವಂತ ಒಂದಿಷ್ಟು ಗೊತ್ತಿದ್ರೂ ಕೂಡ ಅದನ್ನ ಹಾಳು ಮಾಡೋದಕ್ಕೆ ಈ ರೀತಿಯಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರಾ? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, 7 ವರ್ಷದ ಒಂದು ಕನಸನ್ನ ಇದೀಗ ನನಸು ಮಾಡೋದಕ್ಕೆ ಡೆವಿಲ್ ಒಂದಿಷ್ಟು ಬರ್ತಾ ಇದೆ. ಡೆವಿಲ್ ಬರ್ತಿದ್ದ ಹಾಗೆ ಪರಪ್ಪನ ಅಗ್ರಹಾರದಲ್ಲಿ ಸಿಕ್ಕಾಪಟ್ಟೆ ಕಷ್ಟವನ್ನ ಪಡೆಯುವಂತ ಕೆಲಸವನ್ನ ನಟ ದರ್ಶನ್ ಅವರು ಮಾಡ್ತಾ ಇದ್ದಾರೆ. ನನ್ನ ಸಿನಿಮಾ ಒಂದು ಕಡೆ ನೋಡಪ್ಪ, ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆದ್ರೆ ನಾನು ಹೊರಗಡೆ ಇಲ್ಲ ಅನ್ನುವಂಥ ಮಾತುಗಳು. ಸೊ ಈ ಸಾರಥಿ ಸಿನಿಮಾ ಸಂದರ್ಭದಲ್ಲೂ ಕೂಡ ಇದೇ ದರ್ಶನ್ ಅವರು ಒಂದ್ ಕಡೆ ಜೈಲಲ್ಲಿ ಇದ್ರು. ಅದಾದ ನಂತರ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಆ ಒಂದ್ ಕಡೆ ಖುಷಿ ಇತ್ತಲ್ಲ, ಸಂಭ್ರಮ ಇತ್ತಲ್ಲ, ಒಂದ್ ಕಡೆ ಸಾರಥಿ ಯಾವ ಮಟ್ಟದಲ್ಲಿ ಹಿಟ್ ಆಯ್ತು ಅಂತಂದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಹಿಟ್ ಆಯ್ತು ಅಂತಂದ್ರೆ ಬ್ಲಾಕ್ ಬಾಸ್ಟರ್ ಮೂವಿ ಅಂತಾನೆ ಹೇಳ್ಬೋದು. ಈಗ ಅದಾದ ನಂತರ ಡೆವಿಲ್ ಸಿನಿಮಾವು ಕೂಡ ಒಂದಿಷ್ಟು ಬರಬೇಕಾದಂತ ಸಂದರ್ಭದಲ್ಲಿ ಪರಪ್ಪನ ಅಗ್ರಹಾರದಲ್ಲೇ ಇರುವಂತ ದರ್ಶನ್ ಅವರಿಗೆ ಮತ್ತೊಮ್ಮೆ ಅಂತಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಹಿಸ್ಟರಿಯನ್ನ ಕ್ರಿಯೇಟ್ ಮಾಡೋದಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ಈ ಸಿನಿಮಾವನ್ನ ಹೌದಪ್ಪ ಒಂದು ಅದ್ಭುತವಾದಂತ ಸಿನಿಮಾವನ್ನ ಬರ್ತಾ ಇದೆ. ಯಾಕಂದ್ರೆ ಡಿಸೆಂಬರ್ ತಿಂಗಳು ಬರ್ತಿದ್ದ ಹಾಗೆ ಸಾಲು ಸಾಲು ಕನ್ನಡದ ಸಿನಿಮಾಗಳು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಸಿನಿಮಾಗಳು ಬರುತ್ತೆ. ಸೊ ನೋಡಿ, ಗಮನಿಸ್ತಾ ಹೋದ್ರೆ ಡೆವಿಲ್ ಆಯ್ತು, ಡೆವಿಲ್ ಆದ ನಂತರ ಮಾರ್ಕ್ ಆಗಿರ್ಬೋದು, ಮಾರ್ಕ್ ಆದ ನಂತರ 45 ಆಗಿರ್ಬೋದು, ಈ ರೀತಿಯಾದಂಥ ಸಾಲು ಸಾಲು ಸಿನಿಮಾಗಳು ಬರ್ತಾ ಇದೆ. ಈ ಸಾಲು ಸಾಲು ಸಿನಿಮಾಗಳಲ್ಲಿ ಡೆವಿಲ್ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನಾಳೆ ಒಂದಿಷ್ಟು ಈ ಅಭಿಮಾನಿಗಳ ಮುಂದೆ ಬೆಳ್ಳಿ ತೆರೆ ಮುಂದೆ ಬರ್ತಾ ಇದೆ. ಈಗಾಗಲೇ ಅಭಿಮಾನಿಗಳು ಎಲ್ಲಾ ಕಡೆ ಸಂಭ್ರಮ ಸಡಗರವನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಟ್ಔಟ್ ಹಾಕೋದಾಗಿರ್ಬೋದು, ಬ್ಯಾನರ್ಗಳನ್ನ ಹಾಕೋದಾಗಿರ್ಬೋದು. ಸೊ ಈ ಸಂಘಟನೆಗಳಿಂದ ಒಂದೊಂದ್ ಕಡೆ ದರ್ಶನ್ ಅವರ ತೂಗುದೀಪ ಸಂಘಟನೆಯಿಂದ ಆಗಿರ್ಬೋದು, ಈ ರೀತಿಯಾದಂಥ ಒಂದಿಷ್ಟು ಬ್ಯಾನರ್ಗಳನ್ನ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಹೊರತುಪಡಿಸಿದ್ರೆ ದರ್ಶನ್ ಅವರನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದರ್ಶನ್ ಅವರ ವಿರುದ್ಧ ಯಾಕೆ ಈ ರೀತಿಯಾದಂತಹ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ? ಅದಂದ್ರೆ ಕನ್ನಡ ಚಿತ್ರರಂಗದಲ್ಲಿ ದರ್ಶನ್ ಅವರು ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಎದ್ದು ಬರಬಾರ್ದ. ಯಾಕಂದ್ರೆ ಈ ಒಂದಿಷ್ಟು ಘಟನೆಗಳ ಆದ ನಂತರ ಸಿಕ್ಕಾಪಟ್ಟೆ ದರ್ಶನ್ ಅವರು ಕೂಗಿ ಹೋಗ್ಬಿಟ್ಟಿದ್ದಾರೆ. ಅವರ ಇಡೀ ಕುಟುಂಬ ಕೂಗಿ ಹೋಗ್ಬಿಟ್ಟಿದೆ. ನೋಡಪ್ಪ, ಈ ರೀತಿ ಆಗೋಗ್ಬಿಟ್ಟಿದೆ. ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ನೋಡಿ, ಅದು ಕಾನೂನು ರೀತಿಯಾಗಿ ಯಾವ ರೀತಿಯಾದಂತಹ ಶಿಕ್ಷೆ ಆಗಬೇಕು ಅದೆಲ್ಲವೂ ಕೂಡ ಆಗಲೇಬೇಕಾಗಿರುವಂಥದ್ದು. ಅಂತಂದ್ರೆ ತಪ್ಪು ಮಾಡಿದ ಮೇಲೆ ಅದಕ್ಕೆ ಶಿಕ್ಷೆ ಇದ್ದೇ ಇರುತ್ತೆ. ಸೊ ಉಪ್ಪು ಕುಡಿದ ಮೇಲೆ ಅಂತಂದ್ರೆ ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅನ್ನುವಂಥ ಮಾತುಗಳಿದೆಯಲ್ಲ, ಸೊ ಅದೇ ರೀತಿಯಾಗಿ ಸೊ ಒಂದು ವರ್ಗ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಯಾಕೆ ದರ್ಶನ್ ಅವರನ್ನ ಪದೇ ಪದೇ ಒಂದ್ ಕಡೆ ಟಾರ್ಗೆಟ್ ಅನ್ನ ಮಾಡ್ಲಾಗ್ತಾ ಇದೆ, ದರ್ಶನ್ ಅವರ ವಿರುದ್ಧ ಯಾಕೆ ಒಂದ್ ಕಡೆ ಇಲ್ಲಿ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ? ಯಾಕಂದ್ರೆ ಅವರನ್ನ ಹೆಂಗಾದ್ರೂ ಮಾಡಿ ಕನ್ನಡ ಚಿತ್ರರಂಗದಿಂದ ಒಂದ್ ಕಡೆ ಮುಗಿಸ್ಬೇಕು ಅನ್ನುವಂಥ ಏನಾದ್ರೂ ಪ್ರಯತ್ನ ನಡೀತಾ ಇದೆಯಾ? ಈ ರೀತಿಯಾದಂತಹ ಅನುಮಾನವನ್ನ ಸಹಜವಾಗಿ ಕಾಡ್ತಾ ಇರುವಂಥದ್ದು. ನೋಡಿ, ಹಲ್ಲೆ ಮಾಡೇ ಇಲ್ಲ ಅನ್ನುವಂಥ ಮಾತುಗಳು. ಸೊ ಇವತ್ತು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಭೇಟಿಯಾಗ್ತಾರೆ. ದರ್ಶನ್ ಅವರ ಒಂದಿಷ್ಟು ಮಾತುಕತೆಯನ್ನ ಮಾಡ್ತಾರೆ. ಯಾಕಂತಂದ್ರೆ ನಾಳೆ ಸಿನಿಮಾ ರಿಲೀಸ್ ಇರೋ ಕಾರಣದಿಂದಾಗಿ ದರ್ಶನ್ ಅವರನ್ನ ಇವತ್ತು ಭೇಟಿ ಆಗ್ತಾರೆ ಅನ್ನುವಂಥದ್ದು ಒಂದಿಷ್ಟು ವಿಚಾರಗಳು ಕೂಡ ಹೊರಗೆ ಬಂದಿರುವಂಥದ್ದು. ಅದರ ಜೊತೆಗೆ ದರ್ಶನ್ ಅವರು ಕೂಡ ಒಂದಿಷ್ಟು ನನ್ನ ಸಿನಿಮಾ ಬರ್ತಾ ಇದೆ, ಟ್ರೇಲರ್ ರಿಲೀಸ್ ಆಗಿದೆ, ಸಿನಿಮಾ ತೆರೆ ಕಾಣಿಸ್ತಾ ಇದೆ, ನಾನು ಕೂಡ ಅಭಿಮಾನಿಗಳ ಜೊತೆ ಕೂತ್ಕೊಂಡು ಸಿನಿಮಾವನ್ನ ನೋಡಬೇಕು ಅನ್ನುವಂಥದ್ದು ಅವರಿಗೂ ಕೂಡ ಆಸೆ ಇತ್ತು. ಆದ್ರೆ ಆ ಆಸೆ ಒಂದಿಷ್ಟು ಕನಸು ಎಲ್ಲವೂ ಕೂಡ ಒಂದು ರೀತಿಯಾಗಿ ಭಗ್ನ ಆಗಿರುವಂಥದ್ದು. ನೋಡಿ, ಎಷ್ಟೇ ಆದ್ರೂ ಕೂಡ ಏನೇ ಆದ್ರೂ ಕೂಡ ದರ್ಶನ್ ಅವರು ಎಲ್ಲೇ ಇದ್ರೂ ಕೂಡ ಅವರ ಅಭಿಮಾನಿಗಳು ಯಾವ ರೀತಿಯಾಗಿದ್ದಾರೆ ಅಂತಂದ್ರೆ, ಇಲ್ಲ ದರ್ಶನ್ ಅವರು ಇರ್ಲಿ ಬಿಡ್ಲಿ, ನಾವು ಸಿನಿಮಾವನ್ನ ಗೆಲ್ಲಿಸ್ತೇವೆ, ನಾವು ಸಿನಿಮಾವನ್ನ ಎತ್ತಿ ಹಿಡಿತೀವಿ ಅನ್ನುವಂಥ ಮಟ್ಟದಲ್ಲಿ ಈಗಾಗಲೇ ಪ್ರಸನ್ನ ಥಿಯೇಟರ್ನಲ್ಲೂ ಕೂಡ ಗಮನಿಸ್ತಾ ಹೋದ್ರೆ ಈಗಾಗಲೇ 3 ಶೋಗಳು, ಅಂತಂದ್ರೆ ಪ್ರತಿದಿನ 3ರಿಂದ 4 ಆಟಗಳು ಇರುತ್ತಲ್ಲ, ಸೊ 4-5 ಆಟಗಳು ಎಲ್ಲವೂ ಕೂಡ ಹೌಸ್ಫುಲ್ ಆಗಿದೆ. ಸೊ ಒಂದೇ ದಿನಕ್ಕೆ ಗಮನಿಸ್ತಾ ಹೋದ್ರೆ 6,000 ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಸೊ ಟಿಕೆಟ್ ಖರೀದಿಯಲ್ಲೂ ಕೂಡ ಡೆವಿಲ್ ಒಂದು ರೀತಿಯಾಗಿ ಹಿಸ್ಟರಿಯನ್ನ ಬರೆದಿದೆ ಅಂತಾನೆ ಹೇಳ್ಬೋದು ಅಷ್ಟರ ಮಟ್ಟಿಗೆ. ಯಾಕಂದ್ರೆ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅದರ ಜೊತೆಗೆ ಬುಕ್ ಮೈ ಶೋಗಳಲ್ಲಿ ಆಗಿರ್ಬೋದು, ಥಿಯೇಟರ್ಗಳಲ್ಲಿ ಆಗಿರ್ಬೋದು, ಅದರ ಜೊತೆಗೆ ಮೇನ್ ಥಿಯೇಟರ್ ಆಗಿರುವಂತಹ ನರ್ತಕಿಯಲ್ಲೂ ಕೂಡ ಹೌಸ್ಫುಲ್ ಆಗಿದೆ. ಯಾಕಂದ್ರೆ ನಾಳೆ ಬೆಳಗ್ಗೆ ಫಸ್ಟ್ ಶೋ 6:30ಗೆ ಒಂದು ಶೋ ಇರೋದ್ರಿಂದಾಗಿ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಒಂದ್ ಕಡೆ ಉತ್ಸಾಹವನ್ನ ತೋರಿಸ್ತಾರೆ, ಅಭಿಮಾನಿಗಳು ಎಷ್ಟು ಪ್ರೀತಿಯನ್ನ ತೋರಿಸ್ತಾರೆ ಅನ್ನುವಂಥದ್ದು ನಾಳೆ ಇದೆ. ಬಟ್ ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ದರ್ಶನ್ ಅವ್ರನ್ನ ಯಾಕ್ರಿ ಇಷ್ಟೊಂದು ಕಾಡ್ತಾ ಇದ್ದಾರೆ, ದರ್ಶನ್ ಅವ್ರನ್ನ ಯಾಕ್ರಿ ಇಷ್ಟೊಂದು ಗೌರವನ ಗೋಳಾಯ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ, ಯಾಕೆ ದರ್ಶನ್ ಅವ್ರನ್ನ ಪದೇ ಪದೇ ಅವ್ರನ್ನ ಕಾಡುವಂತ ಕೆಲಸ ಮಾಡ್ತಾ ಇದ್ದಾರೆ, ದರ್ಶನ್ ಅವ್ರನ್ನ ಹಿಂಗಾದ್ರೂ ಮಾಡಿ ಒಂದಿಷ್ಟು ತುಳಿಬೇಕು, ದರ್ಶನ್ ಅವರು ಮತ್ತೆ ಎದ್ದು ಬರಲೇಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಒಂದು ಲೈಟ್ ಬಾಯ್ ಹಿಡಿದು ಲ್ಯಾಂಬೋರ್ಗಿನಿವರೆಗೂ ತಗೋವರೆಗೂ ಕೂಡ ಆ ವ್ಯಕ್ತಿಗೆ ಪಟ್ಟಿರುವಂತ ಕಷ್ಟ ಇದೆ ಅಲ್ಲ. ಕನ್ನಡ ಚಿತ್ರರಂಗದಲ್ಲಿ ಬರಬೇಕಾದಂಥ ಸಂದರ್ಭದಲ್ಲಿ ಏನೋ ಗೋಲ್ಡನ್ ಸ್ಪೂನ್ ಹಿಡ್ಕೊಂಡ್ ಬಂದಂತ ವ್ಯಕ್ತಿ ಅಲ್ಲ ಕಣ್ರಿ ಅದು. ಫಸ್ಟ್ಗೆ ಕಷ್ಟಪಟ್ಟಂತೂ ನೀವು ನೋಡ್ತಾ ಹೋದ್ರೆ, ಹೌದ್ರಪ್ಪ, ದರ್ಶನ್ ಅವರು ಒಂದಿಷ್ಟು ಕಷ್ಟಪಟ್ಟಿದ್ದೆಲ್ಲವೂ ಕೂಡ ನೋಡ್ತಾ ಹೋದಾಗ ಅವರಿಗೆ ಅವ್ರದೇ ಆದಂತ ಒಂದಿಷ್ಟು ಆಟಿಟ್ಯೂಡ್ ಇದೆ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ನನ್ನದೇ ನಾನು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ದೀನಿ, ನನ್ನ ಸಿನಿಮಾಗಾಗಿ ನಾನು ಪಟ್ಟಿರುವಂತಹ ಶ್ರಮ ಅಷ್ಟಿಷ್ಟಲ್ಲ ಅನ್ನುವಂಥದ್ದು ಅವರಿಗೂ ಕೂಡ ಇದೆ. ನೋಡಿ, ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಒಂದಿಷ್ಟು ಒದ್ದಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹಾಗಿದೆ ಹೀಗಿದೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಏನೇ ಆದ್ರೂ ಕೂಡ ದರ್ಶನ್ ಅವ್ರನ್ನ ಈ ರೀತಿಯಾಗಿ ಅವರನ್ನ ಗೋಳೈಕುವಂಥದ್ದಾಗಿರ್ಬೋದು, ಅವರ ಮೇಲೆ ಷಡ್ಯಂತ್ರ ರೂಪಿಸುವಂಥದ್ದಾಗಿರ್ಬೋದು, ಯಾವುದೂ ಕೂಡ ಸರಿಯಲ್ಲ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.